ಬಜೆಟ್ ಮೇಲೆ ಮಾತಾಡೋಕ್ಕೆ ಅವಕಾಶಕ್ಕಾಗಿ ಧನ್ಯವಾದಗಳು. ಏನು ಹದಿನಾರನೇ ಬಜೆಟ್ ಮಂಡಿಸಿದಂಥ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಧನ್ಯವಾದಗಳನ್ನ ಹೇಳಿ, ಈ ಬಜೆಟ್ಟು ಗಾತ್ರ ಏನು ಜಿ ಎಸ್ ಡಿ ಪಿ ಏನಿದೆ ಮೂವತ್ತು ಪಾಯಿಂಟ್ ಏಳು ಲಕ್ಷ ಕೋಟಿ ಮತ್ತು ಬಡ್ಜೆಟ್ ಗಾತ್ರ ನಾಲ್ಕು ಪಾಯಿಂಟ್ ಸೊನ್ನೆ ಒಂಬತ್ತು ಲಕ್ಷ ಕೋಟಿ. ಒಂದು ನಿಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ, ಏನು state own tax state own tax revenue ಅಂತ ಏನಿದೆ, ಈಗ ಕಳೆದ ವರ್ಷ ನಾವು ನೋಡಿದ್ರೆ ಅದ್ರ ಎಲ್ಲ ವರ್ಷಗಳನ್ನ ನೋಡ ಕೆಲವು ಹತ್ತು ವರ್ಷಗಳಿಂದ ನೋಡಿದ್ರೆ ಬರೀ ಸಿಂಗಲ್ ಡಿಜಿಟಲ್ಲಿ ಪ್ರತಿ ವರ್ಷ ಇನ್ಕ್ರೀಸ್ ಆಯ್ತಾ ಇತ್ತು. ಆದರೆ ಈ ಸತಿ ಕಳೆದ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಬಡ್ಜೆಟ್ ನೋಡಿದ್ರೆ ಒಂದು ಲಕ್ಷದ ಎಂಬತ್ತೊಂಬತ್ತು ಎಂಟುನೂರು ಸಾವಿರ point one point eight lakh ಕ್ರೋರ್ಸಿಂದ two point zero eight lakh ಕ್ರೋರ್ಸ್ಗೆ increase ಮಾಡಿರೋಂಥದ್ದು. ಅದು ಆಲ್ಮೋಸ್ಟ್ ಹದಿನೈದು ಪರ್ಸೆಂಟ್ ಇನ್ಕ್ರೀಸ್. ಈಗ ನಾವು ಹಿಸ್ಟಾರಿಕಲ್ ಡೇಟಾ ತಗೊಂಡ್ರೆ ಯಾವಾಗಲೂ ಇಷ್ಟು ಇಷ್ಟು ಪ್ರಮಾಣದ ದೊಡ್ಡ ಪ್ರಮಾಣದಲ್ಲಿ ಯಾವಾಗಲೂ ಯಾವ ವರ್ಷನೂ ಇನ್ಕ್ರೀಸ್ ಆಗಿಲ್ಲ. ಏನಿದ್ರು ಆವ್ರೇಜ್ ಆಗಿರೋಂಥದ್ದು, ಹೈಯೆಸ್ಟ್ ಗ್ರೋತ್ ಆಗಿರೋಂಥದ್ದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಬಡ್ಜೆಟ್ ಮಂಡನೆ ಆದಾಗ ಅದು ಒಂಬತ್ತು ಪಾಯಿಂಟ್ ಐದು ಪರ್ಸೆಂಟ್ ಮಾತ್ರ ಆಗಿರೋಂಥದ್ದು. ಈ ಭಾಗ ಏನು ಹದಿನೈದು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಏನು ಬಡ್ಜೆಟಲ್ಲಿ ಅನೌನ್ಸ್ ಮಾಡಿದ್ದಾರೆ, ಅದನ್ನ ದಯವಿಟ್ಟು ಸರ್ಕಾರ ಪುರ ಪುನರ್ ಪರಿಶೀಲನೆ ಮಾಡಿ ಅದು ಸರಿಯೋ ತಪ್ಪೋ ಅನ್ನೋದನ್ನ ನೋಡ್ಬೇಕು. ಯಾಕೆಂದ್ರೆ ಅಲ್ಲಿ ಹೋದ್ ಸತಿ ಇದ್ದಿದ್ದಂಥ ಏನು ಬಡ್ಜೆಟಲ್ಲಿ ಇದ್ದಿದ್ದಕ್ಕಿಂತ ನೆಗೆಟಿವ್ ಐದು ಪರ್ಸೆಂಟ್ ಅಷ್ಟು ರಿಕವರಿ ಆಗಿರೋಂಥದ್ದು ನಮ್ಮ ಸ್ಟೇಟ್ ಟ್ಯಾಕ್ಸ್ ರೆವೆನ್ಯೂ. ಇದನ್ನ ಗಮನ ಹರಿಸ್ಬೇಕು ಅಂತ ನಿಮ್ಮ ಮೂಲಕ ಸರ್ಕಾರ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ. ಈಗ ಅದರಲ್ಲಿ ನೋಡಿದ್ರೆ ಎರಡನೇದು ಒಂದು ನಾವು ನೋಡ್ತಾ ಇದ್ದಾಗ ಎರಡನೇ ವಿಷಯ ಬಂದಿದ್ದೇನೆಂದ್ರೆ ನಮ್ಮ ಜಿ ಎಸ್ ಡಿ ಪಿಗೂ ಮತ್ತು ನಮ್ಮ ಬಡ್ಜೆಟ್ಗೂ ಏನು ರಿಲೇಷನ್ ಇದೆ ಅಂತ, ಎಷ್ಟು ಪರ್ಸೆಂಟೇಜ್ ಇದೆ ಅಂತ. ಆ ನಾವು ಪರ್ಸೆಂಟೇಜ್ ನೋಡಿದಾಗ ನಮ್ಗೆ ಗೊತ್ತಾಗಿದ್ದು, ಈಗ ನಮ್ಮ ಕರ್ನಾಟಕ ರಾಜ್ಯದ ಬಡ್ಜೆಟ್ ಹದಿಮೂರು ಪಾಯಿಂಟ್ ಮೂವತ್ತೈದು ಮೂರು ಐದು ಪರ್ಸೆಂಟ್ ಮಾತ್ರ. ಈಗ ನಮ್ಮ ಬಡ್ಜೆಟನ್ನು ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ಈಗ ಮಹಾರಾಷ್ಟ್ರ ಇರ್ಬೋದು, ಗುಜರಾತ್ ಇರ್ಬೋದು, ತಮಿಳ್ನಾಡು ಇರ್ಬೋದು, ಎಲ್ಲ ಈಗ ಮಹಾರಾಷ್ಟ್ರ ಅವರ ಜಿ ಎಸ್ ಡಿ ಪಿ ಇದ್ದಿದ್ದು ನಲವತ್ತೇಳು ಲಕ್ಷ ಕೋಟಿ, ನಮ್ಮದು ಮೂವತ್ತು ಲಕ್ಷ ಚಿಲ್ಲರೆ ಲಕ್ಷ ಕೋಟಿ. ಅವರ ಬಡ್ಜೆಟ್ ಪ್ರಮಾಣ ನೋಡಿದ್ರೆ ಯೂಶಲಿ ಏನು ಆ, ಅತ್- ಜಾಸ್ತಿ budget G S D P ಇದ್ದರೆ ಕಮ್ಮಿಯ ಪರ್ಸೆಂಟೇಜ್ ಗ್ರೋತ್ ಇರ್ತದೆ, ಅದು ಬಡ್ಜೆಟ್ ಇರುತ್ತೆ. ಅದ್ರ ಪ್ರಕಾರ ನೋಡಿದ್ರೆ ನಾವು ಹದಿನಾಲ್ಕು ಹದಿಮೂರು ಪರ್ಸೆಂಟ್ ಹದಿಮೂರು ಪಾಯಿಂಟ್ ಮೂರು ಐದು ಪರ್ಸೆಂಟ್ ಮಾತ್ರ ಇರೋಂಥದ್ದು. ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ನಾವು ಲೋವರ್ ಎಂಡಲ್ಲಿದ್ದೀವಿ. ಅದನ್ನು ಯಾವ ಥರ ಇನ್ಕ್ರೀಸ್ ಮಾಡ್ಬೋದು ಅಂತ ಸರ್ಕಾರ ಗಮನ ಹರಿಸ್ಬೇಕು. ಇನ್ಕ್ರೀಸ್ ಮಾಡಿದ್ರೆ ಬೇರೆ ಕೆಲಸ ಕಾರ್ಯಗಳಿಗೆ ಇನ್ನೂ ಹೆಚ್ಚಿನ ಬಜೆಟು, ಏನು ಫಿಸಿಕಲ್ ರೆಸ್ ಫಿಸಿಕಲ್ ರೆಸ್ಪಾನ್ಸಿಬಿಲಿಟಿ ಏನಿದೆ ಆ ಒಂದು ನಿಯಮಾವಳಿಗಳಲ್ಲಿ ಆ, ಅದನ್ನ ಆ, ಇನ್ನೂ ಜಾಸ್ತಿ ಮಾಡ್ಬೋದು ಅನ್ನೋದು ನನ್ನ ನನಗಾದರೂ ಅನ್ನಿಸ್ತದೆ. ಅದನ್ನ ದಯವಿಟ್ಟು ನಿಮ್ಮ ಮೂಲಕ ಸರ್ಕಾರಕ್ಕೆ ಆಗ್ರಹ ಮಾಡೋದೇನೆಂದ್ರೆ ಅದನ್ನ ಗಮನ ಹರಿಸ್ಬೇಕು ಅಂತ ಕೇಳ್ಕೊಳ್ತೀನಿ. ಆಮೇಲೆ ರೈತರಿಗೆ ಬೆಂಬಲ ಬೆಲೆ ಒದಗಿಸಲು ಹತ್ತು ಸಾವಿರ ಕೋಟಿಗಳ ಆ- ಆವರ್ತ ನಿಧಿಯನ್ನು ಸರ್ಕಾರ ಒದಗಿಸಬೇಕು. ಅದನ್ನು ಬಡ್ಜೆಟ್ ಅಲ್ಲಿ ಅನೌನ್ಸ್ ಮಾಡಿಲ್ಲ. ಮಾರ್ಕೆಟ್ ಇಂಟರ್ವೆನ್ಷನ್ ಫಂಡ್ ಇದು ಆ, ಅತಿ ಅವಶ್ಯಕ. ಯಾಕೆಂದ್ರೆ ಮಾರ್ಕೆಟಲ್ಲಿ ಎಲ್ಲ ಬೆಳೆಗಳಿಗೆ ವೇರಿಯೇಷನ್ ಆಯ್ತಾ ಇರೋದ್ರಿಂದ ಅದನ್ನ ಇಂಟರ್ವೆನ್ಷನ್ ಮಾರ್ಕೆಟ್ ಇಂಟರ್ವೆನ್ಷನ್ ಫಂಡ್ ಇಂದ ಅದನ್ನ ತುಂಬಬೇಕು ಅಂತ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ. ಮೈಕ್ರೋ ಫೈನಾನ್ಸ್ ಜಾಲದಿಂದ ಬಡ ಜನರ, ವಿಶೇಷವಾಗಿ ಮಹಿಳೆಯರಿಗೆ ಪಾರು ಮಾಡಲು ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಎಲ್ಲ ಕಡೆ ಸೂಸೈಡ್ಗಳು ನಡೀತಾ ಇದೆ. ಅದಕ್ಕೆ ಯಾವ ಥರ ಸರಳ ವಿಧಾನದಲ್ಲಿ ಸಾಲನ ಒದಗಿಸ್ಬೇಕು, ಅದಕ್ಕೆ ಕ್ರಮ ವಹಿಸಬೇಕು ಅಂತ ನಿಮ್ಮ ಮೂಲಕ ಕೇಳ್ಕೊಳ್ತೀನಿ. ಕೃಷಿ ಕ್ಷೇತ್ರ ಮತ್ತೆ ಈಗ ಬಡ್ಜೆಟ್ ಅಲ್ಲಿ ನೋಡಿದ್ರೆ ನಾವು ನೀರಾವರಿಗೆ, ಇರಿಗೇಷನ್ಗೆನೆ ಬೇರೆ ಸ್ಟೇಟ್ಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ನಾವು ತುಂಬಾ ಕಮ್ಮಿ ಇದ್ದೀವಿ. ಈಗ ಮೂರು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಬಡ್ಜೆಟ್ ಮಾತ್ರ ನಾವು ಇರಿಗೇಷನ್ ಕೊಟ್ಟಿದ್ವಿ. ಇದರಿಂದ ನಮ್ಮ ರೈತರಿಗೆ ತುಂಬಾ ಸಮಸ್ಯೆ ಆಯ್ತದೆ. ಅದನ್ನ ಆ, ಸರ್ಕಾರ ಗಮನ ಹರಿಸಿ ಅದು ಯಾವ ಥರ ಅವರು ಜಾಸ್ತಿ ಮಾಡ್ಬೇಕು ಅನ್ನೋದನ್ನು ಆ, ನೋಡ್ಬೇಕಾಗತ್ತೆ. ಮತ್ತೆ ಏನು ಹಾಗೆ ಕಾರ್ಮಿಕರ ಬದುಕಿಗೆ ಕಂಟಕವಾಗಿರುವ ನಾಲ್ಕು ಕೋಡ್ ಇದನ್ನ ತಿರಸ್ಕಾರ ಮಾಡಬೇಕು. ಮತ್ತೆ ವಿದ್ಯುತ್ ಕ್ಷೇತ್ರದಲ್ಲಿ ಈಗೇನು ಖಾಸಗೀಕರಣ ಪ್ರಕರಣ ನಡೀತಾ ಇದೆ, ಸ್ಮಾರ್ಟ್ ಮೀಟರ್ಗಳನ್ನ ಅಳವಡಿಸ್ತಾ ಇದ್ದಾರೆ, ಅದನ್ನ ಕೈ ಬಿಡಬೇಕು ಅಂತ ನಿಮ್ಮ ಮೂಲಕ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ. ಆಮೇಲೆ ಏನು ಮೂರು ಕೃಷಿ ಕಾಯ್ದೆಗಳಿರ್ಬೇಕು, ಅದನ್ನ ಆ, ಪ್ರಣಾಳಿಕೆಯಲ್ಲೂ ಸರ್ಕಾರ ಅನೌನ್ಸ್ ಮಾಡಿತ್ತು, ಅದನ್ನ ಕೈ ಬಿಟ್ಟಿಲ್ಲ. ದಯವಿಟ್ಟು ಅದನ್ನ ಕೈ ಬಿಡಬೇಕು ಅಂತ ನಿಮ್ಮ ಮೂಲಕ ಕೇಳ್ಕೊಳ್ತೀನಿ. ಆಮೇಲೆ National Policy of Policy Framework for Agriculture ಇದು ಇದನ್ನು ತಿರಸ್ಕಾರ ಮಾಡಬೇಕು ಅಂತ ಆ, ನಿಮ್ಮ ಮೂಲಕ ಕೇಳ್ಕೊಳ್ತೀನಿ.
ಈಗ ಲೇಬರ್ ಡಿಪಾರ್ಟ್ಮೆಂಟಲ್ಲಿ ಅಸಂಘಟಿತ ವಲಯದ ಸಾಮಾಜಿಕ ಭದ್ರತಾ ಮಂಡಳಿಗೆ ಸಾವಿರದ ಇನ್ನೂರು ಕೋಟಿಗಳನ್ನು ಅನುದಾನ ಕೊಡಬೇಕು ಅಂತ ನಿಮ್ಮ ಮೂಲಕ ಅದನ್ನ ಕೇಳ್ಕೊಳ್ತೀನಿ. ಸ್ಕೀಮ್ ನೌಕರರಿಗೆ ಕನಿಷ್ಠ ಅವರ ಸಂಬಳನ ದ್ವಿಗುಣ ಮಾಡಬೇಕು. ಆಸ್ಪತ್ರೆಗಳಲ್ಲಿ ಖಾಲಿ ಇರುವ ವೈದ್ಯರ ಹುದ್ದೆಗಳನ್ನು ಈ ಕೂಡಲೇ ತುಂಬಬೇಕು. ಈಗ ನಿಮಗೆ ಗೊತ್ತಿರೋ ಹಾಗೆ ಹಳ್ಳಿಗಳಲ್ಲಿ ಜನರು ಯಾ ಸರ್ಕಾರಿ ಆಸ್ಪತ್ರೆಗಳು ಹೋಗ್ತಾ ಇದ್ದಾರೆ, ಅಲ್ಲಿ ವೈದ್ಯ ವೈದ್ಯರ ಕೊರತೆ ಇದೆ ಇಡೀ ರಾಜ್ಯದಲ್ಲಿ, ಅದನ್ನು ತುಂಬಬೇಕು ಅಂತ ಕೇಳ್ಕೊಳ್ತೀನಿ. ಆರೋಗ್ಯ ಕ್ಷೇತ್ರಕ್ಕೆ ನೀಡಿರುವ ಅನುದಾನ ಏನಿದೆ ಅದನ್ನ ಡಬಲ್ ಮಾಡಬೇಕು ಅಂತಲೂ ಕೇಳ್ಕೊಳ್ತೀನಿ. ಮತ್ತೆ ರಾಗಿ ಮತ್ತು ಭತ್ತ ಖರೀದಿ ಕೇಂದ್ರಗಳು ಇದು ಇಡೀ ವರ್ಷ ತೆಗ್ದಿಡಕ್ಕೆ ಏನು ಮಾಡಬೇಕು, ಅದಕ್ಕೆ ಕ್ರಮ ವಹಿಸಬೇಕು ಸರ್ಕಾರ. ಕೊನೆಯದಾಗಿ ಈಗೇನು ಸಾವಯವ ಕೃಷಿ ಬಗ್ಗೆ ಈಗ ಮೊನ್ನೆ ಹದಿನೇಳನೇ ತಾರೀಕು ಹಿಮಾಚಲ್ ಪ್ರದೇಶ್ ಬಜೆಟ್ ಅನೌನ್ಸ್ ಮಾಡಿದ್ರು. ಆ ಬಜೆಟಲ್ಲಿ ಅವರು ಸಾವಯವ ಕೃಷಿಗೆ ಅತಿ ಹೆಚ್ಚು ಒತ್ತನ್ನು ಕೊಟ್ಟಿದ್ದಾರೆ. ಅವರು ಮಿನಿಮಮ್ ಸಪೋರ್ಟ್ ಪ್ರೈಸನ್ನು ಜಾಸ್ತಿ ಮಾಡಿದ್ದಾರೆ, ಕೆಲವು ಗೋಧಿ, ಜೋಳ ಇದಕ್ಕೆ, ಮತ್ತೆ ಟ್ರಾನ್ಸ್ಪೋರ್ಟ್ ಸಬ್ಸಿಡಿಯನ್ನು ಅವರು ಅನೌನ್ಸ್ ಮಾಡಿದ್ದಾರೆ. ಅದಾದ ನಂತರ ಎಲ್ಲ ಸರ್ಕಾರ ಸರ್ಕಾರದ ಫಾರ್ಮ್ಗಳಿದೆ, ಅದನ್ನೆಲ್ಲಾನು ನ್ಯಾಚುರಲ್ ಫಾರ್ಮಿಂಗ್ಗೆ ಶಿಫ್ಟ್ ಮಾಡಬೇಕು ಅಂತ ಇದೊಂದು ಮಾಡಿದ್ದಾರೆ. ಮತ್ತೆ ಒಂದು ಲಕ್ಷ ರೈತರಿಗೆ ರೈತರನ್ನ ನ್ಯಾಚುರಲ್ ಫಾರ್ಮಿಂಗ್ಗೆ ತರಬೇಕು ಅಂತ ಈ ಒಂದು ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲೂ ಈಗ ಈ ಬಜೆಟ್ ಅಲ್ಲಿ ಜೋಯ್ದಾ ತಾಲೂಕನ್ನ ಕಂಪ್ಲೀಟ್ ಆಗಿ ನ್ಯಾಚುರಲ್ ಫಾರ್ಮಿಂಗ್ ಮಾಡಬೇಕು ಅಂತ ಅನೌನ್ಸ್ ಮಾಡಿದ್ದಾರೆ. ಅದಕ್ಕೆ ಅದು ಸಾಲಲ್ಲ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರು ಈ ಕ್ರಮ ವಹಿಸಬೇಕಾಯ್ತದೆ. ಕರ್ನಾಟಕದ ಕೃಷಿ ಈಗ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲೇ ಗೊತ್ತಿರಂಗೆ ಅವ್ರು ನಡೆಸಿರೋ ಸರ್ವೆಯಲ್ಲಿ ನಮ್ಮ ಮಣ್ಣಿನ ಗುಣಮಟ್ಟ ಮತ್ತು ಫಲವತ್ತತೆಯನ್ನು ಕಳ್ಕೊಳ್ತಾ ಇದ್ದೀವಿ, ಅದಕ್ಕೆ ಸೂಕ್ತ ಕ್ರಮ ತಗೊಳ್ಬೇಕು. ಅದು ಪ್ರತಿ ಹೋಬಳಿಯ ಒಂದು ಪಂಚಾಯತಿಯನ್ನು ಪೂರ್ತಿ ನ್ಯಾಚುರಲ್ ಫಾರ್ಮಿಂಗಿಗೆ ಏನು ಮಾಡಬೇಕು, ಮತ್ತು ಎಲ್ಲ ಬೆಳೆ ಬೆಳೆ ಬೆಳೆಯೋ ಪದ್ಧತಿಗಳು ಮತ್ತು ನಮ್ಮ ನೀರಾಯಿಸಂಥ ಏನು ಪದ್ಧತಿಗಳಿದೆ ಅದನ್ನು ಪೂರ್ತಿ ಬದಲಾವಣೆ ಮಾಡಬೇಕು. ಅದಕ್ಕೆ ಬೇಕಾದಂಥ ಅನುದಾನಗಳನ್ನು ಸರ್ಕಾರ ಮೀಸಲಾಗಿಡಬೇಕು ಈ ಬಜೆಟಲ್ಲಿ ಅಂತ, ಈ ಪೂರಕ ಬಜೆಟಲ್ಲಿ ಏನು ಮಾಡ್ತಾರೆ ಅದನ್ನು ಅನೌನ್ಸ್ ಮಾಡಬೇಕು ಅಂತ ನಿಮ್ಮ ಮೂಲಕ ಕೇಳ್ಕೊಳ್ತೀನಿ. ಕೊನೆಯದಾಗಿ ಪ್ರೊಫೆಸರ್ ನಂಜುಂಡಸ್ವಾಮಿ ಸಂಶೋಧನಾ ಪೀಠವನ್ನು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಮಾಡಬೇಕು ಅಂತ ಅನೌನ್ಸ್ ಮಾಡಿದ್ದಾರೆ ಬಜೆಟಲ್ಲಿ. ಕರ್ನಾಟಕ ರಾಜ್ಯ ರೈತ ಸಂಘದ ಪರವಾಗಿ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಧನ್ಯವಾದಗಳನ್ನು ಹೇಳಿ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟೆ ನಿಮಗೆ ಧನ್ಯವಾದಗಳು. ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.